ದಿವಸ ಎದ್ದಾಗ ನಮಗೆ ಬರೀ ಎರಡೇ ಆಪ್ಷನ್ನು, ಒಂದು ಏಳ್ಬೇಕು ಇಲ್ಲ ಮಲಗಬೇಕು. ಯಾರ್ಯಾರು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ತಿದ್ದೀರೋ ಅವ್ರಿಗೆಲ್ಲ ಇದೊಂದು ಎಚ್ಚರಿಕೆ ಗಂಟೆ. ಇವಾಗ್ಲೂ ನೀವು ಇದನ್ನ ಫಿಕ್ಸ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ಈ ಆರು ಪಾಯಿಂಟ್ಸ್ಗಳನ್ನ ನೀವು ಸರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ಈ ಆರು ದುರಭ್ಯಾಸಗಳನ್ನ ನಿಮ್ಮ ಲೈಫಲ್ಲಿ ಕಿತ್ತು ಬಿಸಾಕಿಲ್ಲ ಅಂತ ಹೇಳಿದ್ರೆ, ಆಯ್ತಾ, ನಿಮ್ಮ ಲೈಫೇ ಕಂಪ್ಲೀಟ್ ಆಗಿ ಹಾಳಾಗುತ್ತೆ. Especially morning routine. Morning routine ಯಾವ ಮಟ್ಟಿಗೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಅದು ಕಂಪ್ಲೀಟ್ ಆಗಿ ಅವರ ಲೈಫ್ನೇ ಒಂದು ಮಟ್ಟಕ್ಕೆ ಡಿಸೈಡ್ ಮಾಡ್ಬಿಡುತ್ತೆ. ಅದು ಅದು ಒಂದ್ ದಿವಸದ ಎರಡು ದಿವಸದ ಇಂಪ್ಯಾಕ್ಟ್ ಅಲ್ಲ. ಅದು ಪ್ರತಿ ದಿವಸ ನಾವು ಯಾವ ರೀತಿ ಅದನ್ನ ಅಳವಡಿಸ್ಕೊಂತೀವಿ, ಯಾವ ರೀತಿ ಈ bad habits ಕಿತ್ತು ಬಿಸಾಕಿ ಈ good habits ಅಳವಡಿಸ್ಕೊಂತೀವಿ ಅನ್ನೋದ್ರ ಮೇಲೆ ನಮ್ಮ ಲೈಫ್ ಡಿಸೈಡ್ ಆಗುತ್ತೆ. ಈ ಆರು ಹ್ಯಾಬಿಟ್ಸ್ಗಳನ್ನ ನಿಮ್ಮ ಲೈಫಿಂದ ಈ ಕೂಡ್ಲೇನೆ ಇವತ್ತು ಈ ವಿಡಿಯೋ ನೋಡಿ I will do it ಅಂತ ನೀವು ಅಲ್ಲಿ ಕಮೆಂಟ್ ಹಾಕ್ಬೇಕು. ಏನ್ ಹೇಳಿ? I will do it ಅಂತ ಕಮೆಂಟ್ ಹಾಕ್ಬೇಕಲ್ಲಿ ನೀವು ಈ ಆರು ಕೆಟ್ಟ ದುರಭ್ಯಾಸಗಳನ್ನ ಇವತ್ತಿಂದ ಬಿಡ್ತಾ ಇದ್ದೀರಾ. ಎಸ್ಪೆಷಲಿ ನನ್ನ ಲಾಯಲ್ ಕಮ್ಯುನಿಟೀಸ್, ಆಯ್ತಾ, ನನ್ನ ಯಾರು ಸಬ್ಸ್ಕ್ರೈಬರ್ ಇದ್ದೀರೋ, ಯಾರು ನನ್ನ ವಿಡಿಯೋನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀರೋ, ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು I will do it ಅಂದ್ಬಿಟ್ಟು ನೀವು ಇವತ್ತಿಂದ ಬಿಟ್ಬಿಡ್ಬೇಕು ಯಾರು ದುರಭ್ಯಾಸಗಳನ್ನ. ಮೊದಲನೇದಾಗಿ ಬಂದ್ಬಿಟ್ಟು, ಆಯ್ತಾ, ಈ ಬೆಳಗ್ಗೆ ಎದ್ದಿದ ತಕ್ಷಣನೇ ಕೆಲವ್ರು ಏನ್ ಮಾಡ್ಬಿಡ್ತಾರೆ, alarm ನ ಇಟ್ಬಿಡ್ತಾರೆ. ಗುರು ನಾನು ನಾಳೆಯಿಂದ ಆರು ಗಂಟೆಗೆ ಎದ್ಬಿಡ್ತೀನಿ, ಐದು ಗಂಟೆಗೆ ಎದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು alarm ಇಟ್ಟವರು ಆರು ಗಂಟೆಗೆ ಶುರು ಆಗಿದ್ದ alarm ಉ ಆರು ಹತ್ತಕ್ಕೊಂದ್ಸಲಿ snooze ಮಾಡೋದು, ಆರು ಹದಿನೈದಕ್ಕೊಂದ್ಸಲಿ snooze ಮಾಡೋದು, ಆರು ಹದಿನೆಂಟಕ್ಕೊಂದ್ಸಲಿ snooze ಮಾಡೋದು, ಈ ರೀತಿ ಇಪ್ಪತ್ತು ಮೂವತ್ತು ನಲವತ್ತು ಅನ್ಕೊಂಡು ಸರಿ ಸುಮಾರು ಏನಿಲ್ಲ ಅಂದ್ರೂ ಎಂಟೂವರೆ ಒಂಬತ್ತು ಗಂಟೆ ಆದ್ರೂ ಎದ್ದಿರಲ್ಲ. ಈ ನಾಳೆ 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 ಮಾಡ್ತೀನಿ ನಾಳೆ ಮಾಡ್ತೀನಿ ಅನ್ಕೊಂಡು ಈ ನಾಳೆ ಅನ್ನೋದು ಹಾಳು ಅನ್ನೋ ರೀತಿ ಈ alarm ಗಳು ಇಟ್ಟು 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 ಕರೆಕ್ಟಾಗಿ ಅದನ್ನ ಫಾಲೋ ಮಾಡಿದಿರ ನಿಮ್ಮ ಲೈಫಲ್ಲಿ ಕಂಪ್ಲೀಟಾಗಿ ಪರ್ಪಸೇ ಕಳ್ಕೊಬಿಟ್ಟಿದ್ದೀರ. ಎಸ್ಪೆಷಲಿ ನಿಮ್ಮ morning routine ಯಾವ ಮಟ್ಟಿಗೆ ಇರಬೇಕು ಅಂತ ಹೇಳಿದ್ರೆ, ಒಂದು ಸಲ ನಾನು ಆರು ಗಂಟೆಗೆ ಎದೊಳ್ತೀನಿ ಅಂತ ಹೇಳಿದ್ರೆ ಮೈಂಡು ಎಷ್ಟೇ ಕಿತಾಪತಿ ಮಾಡಿದ್ರು ಎಷ್ಟೇ ಚೇಷ್ಟೆ ಮಾಡಿದ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರೋ ರಪ್ಪ ಅಂತ ನೀವು ಎದೊಳ್ಬೇಕು. ಎದ್ದಿಲ್ಲ ಅಂತ ಹೇಳಿದ್ರೆ ನೀವು ಇನ್ನ ಅಲ್ಲೇ ಬಿದ್ದಿರ್ತೀರ ಹೊರತು ಎದೊಳೋದಕ್ಕೆ ಚಾನ್ಸೇ ಇಲ್ಲ. ನಿಮ್ಮ ಲೈಫಲ್ಲಿ ಏಂತಕ್ಕೆ ಏನು ಮುಂದೆ ಬರ್ತಾ ಇಲ್ಲ, ನಾನು ಏಂತಕ್ಕೆ ಇನ್ನೂ ಹಿಂದೆನೇ ಉಳಿದಿದ್ದೀನಿ ಅಂತ ನಿಮ್ಗೆಲ್ಲ ಫೀಲ್ಸ್ ಬರ್ತಿದೆ ಅಂತ ಹೇಳಿದ್ರೆ, ಮೇಯ್ನು ನಿಮ್ಮ ಮಾರ್ನಿಂಗ್ ರುಟೀನಲ್ಲಿ ಫಸ್ಟ್ ನೀವು ಮಾಡ್ತಿರೋ ಈ ದುರಭ್ಯಾಸದಲ್ಲಿ ಫಸ್ಟ್ ಪಾಯಿಂಟ್ ಬ್ಯಾಡ್ ಹ್ಯಾಬಿಟ್ ನಿಮ್ಮ alarm ನ snooze ಮಾಡ್ಕೊಂಡು ತಿರ್ಗೋದು. alarm ನ ಯಾವತ್ತೂ ಪೋಸ್ಟ್ಪೋನ್ ಮಾಡಬೇಡಿ, ಆಯ್ತಾ. ಯಾವ ಮಟ್ಟಿಗೆ ಇರಬೇಕು ಅಂತ ಹೇಳಿದ್ರೆ, ಮುಂದೆ ನೀವು ನೆಕ್ಸ್ಟು alarm ಇಲ್ದರೇ ಆರು ಗಂಟೆ ಅಥವಾ ಐದು ಗಂಟೆಗೆ ಎದೊಳೋ ರೀತಿ ನಿಮ್ಮ ಮೈಂಡ್ ಫಿಕ್ಸ್ ಆಗ್ಬಿಡ್ಬೇಕು. ಆ ಟೈಮ್ಗೆ ನೀವು ಎದೊಳಬೇಕು, ಆ ಮಟ್ಟಿಗೆ ನಿಮ್ಮ ಮೈಂಡ್ ಟ್ರೈನ್ ಮಾಡ್ಬೇಕು ನೀವು. ಅಲ್ಲಿವರೆಗೂ alarm ಹಿಡ್ಕೊಂಡು ಮಲಗೋರು ಆರು ಗಂಟೆ ಆಗಿರ್ಬೋದು, ಐದು ಗಂಟೆ ಆಗಿರ್ಬೋದು, ಅವ್ರವ್ರ ಕನ್ವೀನಿಯಂಟ್. ಅದು ಒಂದು ಟೈಮ್ ಸ್ಲಾಟ್ ಫಿಕ್ಸ್ ಆಯಿತು ಅಂತ ಹೇಳಿದ್ರೆ ಟೈಮ್ಗೆ ಟಕ್ ಅಂತ alarm ಉ ಸೌಂಡ್ ಆಗಿದ ತಕ್ಷಣ ಎದ್ದು ಬಿಡ್ಬೇಕು ನೀವು ಅದನ್ನು. ಪದೇ ಪದೇ ಇಂದ ಐದು ನಿಮಿಷ ಮಲ್ಗೋಣ, ಹತ್ತು ನಿಮಿಷ ಮಲ್ಗೋಣ, ಈ ಹದಿನೈದು ನಿಮಿಷ ಮಲ್ಗೋಣ ಅನ್ನೋದೇ ನಿಮ್ಮ ಲೈಫ್ಗೆ ದೊಡ್ಡ ಥ್ರೆಟನ್ ಆಗ್ತಿರೋದು. ಅದು ಮೇಯ್ನು ಈ ದುರಭ್ಯಾಸಗಳಲ್ಲಿ ಮೊದಲನೇ ಪಾಯಿಂಟ್ ಏನಂದು ಈ alarm ನ snooze ಮಾಡೋದು. ಇವತ್ತಿಂದ ನೀವು ಕಿತ್ತು ಬಿಸಾಕ್ತಾ ಇದ್ದೀರಾ. ಏನ್ ಹೇಳಿ? I will do it. ಅದು ಕಮೆಂಟ್ ಹಾಕೋದನ್ನ ಮರಿಬೇಡಿ. ಇನ್ನು ಎರಡನೇ ಪಾಯಿಂಟ್ ಬಂದ್ಬಿಟ್ಟು, ಈ ಇನ್ನೊಂದು ಕೆಟ್ಟ ದುರಭ್ಯಾಸ ಬಂದ್ಬಿಟ್ಟು, ಬೆಳಗ್ಗೆ ಎದ್ದೊಳ್ತಾರೆ, ಈ ಬ್ಲಾಂಕೆಟ್ ಎಲ್ಲ ಹಂಗೆ ಬಿದ್ದಿರುತ್ತೆ, ಬೆಡ್ಶೀಟ್ಗಳೆಲ್ಲ ಹಂಗೆ ಬಿದ್ದಿರುತ್ತೆ. ಅದನ್ನ ಎದ್ಬಿಟ್ಟು ಮಡಚಿ ಇನ್ನು ಮುಂದಿನ ಕೆಲಸ ಮಾಡಬೇಕು ಅಂತ ಯಾರು ಮಾಡಲ್ಲ. ಇಲ್ಲಿ ನೋಡ್ತಿರೋರಲ್ಲಿ ಸೆವೆಂಟಿ ಪರ್ಸೆಂಟು ಯಾರು ಬ್ಲಾಂಕೆಟ್ ಆಗಿರ್ಬೋದು, ಬೆಡ್ಶೀಟ್ ಮಡ್ಚಿ ಮಡ್ಚಿಟ್ಬಿಟ್ಟು ಅವ್ರು ಮುಂದಿನ ಕೆಲಸ ಮಾಡಲ್ಲ ಅವರು, ಆಯ್ತಾ? ಈ ಆರ್ಮಿಗಳಲ್ಲಾಗಿರ್ಬೋದು, ಈ ಸಕ್ಸಸ್ಫುಲ್ ಪೀಪಲ್ ಆಗಿರ್ಬೋದು, ಬಿಲಿಯನೇಯರ್ಸ್ಗಳು ಎಸ್ಪೆಷಲಿ, ಆಯ್ತಾ? ಅವ್ರು ಕೋಟ್ಯಾಂತರ ರೂಪಾಯಿ ಅಷ್ಟೆಲ್ಲ ದುಡ್ದಿಟ್ಟಿದ್ರು, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಎಲ್ಲ ದುಡ್ದಿಟ್ಟಿದ್ರು, ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಅವರು ಅವ್ರ ಬ್ಲಾಂಕೆಟ್ನ ಅವ್ರು ಸರಿ ಮಾಡ್ಕೊಂಡು ಮಡ್ಚಿಟ್ಬಿಟ್ಟು ಮುಂದಿನ ಕೆಲಸ ಮಾಡ್ತಾರೆ. ಆ ಬ್ಲಾಂಕೆಟ್ನ ಮಡ್ಚಿಟ್ಬಿಟ್ಟು ಮುಂದೆ ಹೋದಾಗ ನಾವು ಮೈಂಡ್ ಅಲ್ಲಿಗೆ ಫಿಕ್ಸ್ ಆಗುತ್ತೆ ಅಲ್ಲಿ, ಓಹೋ ಅಲ್ಲಿ ಏನಂತಾರೆ, ನಾನು ಫಸ್ಟ್ ಬೆಳಿಗ್ಗೆ ಎದ್ದಿದ ತಕ್ಷಣ ಒಂದು ಕೆಲಸ ಮಾಡಿದ್ದೀನಿ, ಇವತ್ತು ನನ್ನ ಕೆಲಸಗಳು ಈ ರೀತಿ ಇರುತ್ತೆ ಅಂದ್ಬಿಟ್ಟು ಮೈಂಡಲ್ಲಿ ಎದ್ದಿದ ತಕ್ಷಣ ಫಿಕ್ಸ್ ಆಗೋಗುತ್ತೆ ಅಲ್ಲಿ. ನೀವು ಅದನ್ನ ಮೈಂಡಲ್ಲಿ ಫಿಕ್ಸ್ ಆಗೋ ರೀತಿ ಏನಂತಾರೆ, ಫಸ್ಟ್ ಆಪ್ಷನ್ನೇ ನಿಮ್ಗೆ ಆ ಬ್ಲಾಂಕೆಟ್ ಇದು ಮಾಡೋದು. ನೀವು ಏನೇ ಏನೋ ಮಾಡ್ಬೇಡಿ, ಬೆಳಿಗ್ಗೆ ಎದ್ದಿದ ತಕ್ಷಣ alarm alarm ಆಫ್ ಮಾಡಿದ್ರೆ ಎದ್ದಿದ ತಕ್ಷಣ ನಿಮ್ಮ ಬ್ಲಾಂಕೆಟ್ನ ಮಡಚಿಟ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡಿ. ಆಗ ಮೈಂಡಿಗೆ ಫಿಕ್ಸ್ ಆಗುತ್ತೆ, ಓ ನಾನು ಬೆಳಿಗ್ಗೆ ಎದ್ದು ಒಂದು ಕೆಲಸ ಮಾಡಿದೆ ಅನ್ನೋದು ಒಂದು ತೃಪ್ತಿ ಇರುತ್ತೆ. ಅದು ಆ ತೃಪ್ತಿ ಭಾವನೆನ ನೀವು ಕೊಡ್ಬೇಕು ಅದಕ್ಕೆ. ಏನೋ ಲೆಥಾರ್ಜಿಕ್ ಆಗಿ ಸೋಂಬೇರಿ ಥರ ಎದ್ಬಿಟ್ಟು ಎಲ್ಲ ಅಲ್ಲಲ್ಲೇ ಬಿಸಾಕಿ, ಆಯ್ತಾ, ಆ ನೀಟ್ನೆಸ್ ಅನ್ನೋದು ಮೈಂಡಲ್ಲಿ ಕೂತ್ಕೊಳ್ಳುತ್ತೆ, ಮತ್ತು ಏನೋ ಒಂದು ಡಿಸಿಪ್ಲಿನ್ ಅನ್ನೋದು ಬರುತ್ತೆ. ಅದು ಅಪ್ಪ ನಾನು ಬೆಳಗ್ಗೆ ಎದ್ದು ಏನೋ ಒಂದು ಚಿಕ್ಕ ಕೆಲಸ ಆದ್ರೂ ಒಂದು ಏನೋ ಒಂದು ಕೆಲಸ ಕಂಪ್ಲೀಟ್ ಮಾಡಿದ್ದೀನಿ ಅನ್ನೋ ಒಂದು ಫೀಲ್ಸ್ ಬರುತ್ತೆ. ಮತ್ತು ಸರೌಂಡಿಂಗ್ ನೋಡ್ತಾ ಇದ್ರು ನಿಮಗೆ ಏನೋ ಒಂದು ಮನಸ್ಸಿಗೆ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅದು. ದಯವಿಟ್ಟು ನೀವು ಬೆಳಗ್ಗೆ ಎದ್ದಿದ ತಕ್ಷಣನೇ, ಆಯಿತಾ, ನಿಮ್ಮ ಬ್ಲ್ಯಾಂಕೆಟ್ಗಳನ್ನು, ನಮ್ಮ I mean bedsheet ಆಗಿರ್ಬೋದು, ಬ್ಲ್ಯಾಂಕೆಟ್ ಆಗಿರ್ಬೋದು, ಕಂಬಳಿ ಅಂತ ಏನಾದರೂ ಕರೀರಿ, ಅದನ್ನು ಮಡಚಿ ಆಮೇಲೆ ಮುಂದಿನ ಕೆಲಸ ಮಾಡಿ. ಈ ದುರಭ್ಯಾಸನ ಕಿತ್ತು ಬಿಸಾಕ್ಬೇಕು ನೀವು, ಆ ಮಡ್ಚಿಕ್ಕಿಲ್ದಿರೋದು ಅದನ್ನು. ಎದ್ದಿದ ತಕ್ಷಣ ತೂದು ಬಿಸಾಕ್ಬಿಟ್ಟು ಸೈಲೆಂಟಾಗಿ ಹೋಗೋದಲ್ಲ, ಆಯಿತಾ. ನಿಮ್ಮ ಲೈಫಲ್ಲಿ ಏನೋ ಪರ್ಪಸ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಇದನ್ನ ಅಳವಡಿಸ್ಕೊಳ್ಳಿ. ಇವೆಲ್ಲ ಚಿಕ್ಕ ಚಿಕ್ಕ ಹ್ಯಾಬಿಟ್ಸ್ ಇರ್ಬೋದು, ಇವೆಲ್ಲ ಮಾರ್ನಿಂಗ್ ರುಟೀನ್ನೇ ನಿಮ್ಮ ಲೈಫನ್ನು ಡಿಸೈಡ್ ಮಾಡೋದು, ನಿಮ್ಮ ಲೈಫಿಗೆ ಒಂದು ಡೈರೆಕ್ಷನ್ ಕೊಡೋದು. ಏ ಇಲ್ಲಪ್ಪ ನಾನು ಹಿಂಗೆ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ಕೂತ್ಕೊಬಿಡ್ತೀರ ಹೊರತು ಮೇಲ್ಗಡೆ ಎದೊಳೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಮೂರನೇ ಪಾಯಿಂಟು, ದಯವಿಟ್ಟು ವಿಡಿಯೋನ ಆಯ್ತಾ ಸ್ಕಿಪ್ ಮಾಡಬೇಡಿ. ಇಲ್ಲಿ ಸ್ಕಿಪ್ ಮಾಡ್ಬೋದ್ರಿ ಅಂತ ಹೇಳಿದ್ರೆ ನಿಮಗೆ ಕಾಮಿಡಿ ವಿಡಿಯೋಗಳು, ವ್ಲಾಗ್ಗಳು ಇವೆಲ್ಲ ಸಿಗ್ತಾ ಇರ್ತವೆ, ಸಿಕ್ಕಾಪಟ್ಟೆ ಬೇಡದಿರೋ ನ್ಯೂಸ್ಗಳು ಸಿಗ್ತಾ ಇರ್ತವೆ, ಆಯ್ತಾ. ಇಂಥ ವ್ಯಾಲ್ಯೂಯಬಲ್ಲು ಒಂದೇ ಸಲಿಗೆ ಸಿಗೋದು ನಿಮಗೆ. ಆ ಸಿಕ್ಕಿರೋದನ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಂಡು ಕಂಪ್ಲೀಟಾಗಿ ಆಯ್ತಾ ವಿಡಿಯೋ ಕಂಪ್ಲೀಟ್ ಮಾಡಿ. ಏನೊಂದು ಹತ್ತು ಹತ್ತನ್ನೆರಡು ನಿಮಿಷದಿಂದ ಏನು ಗಂಟೆನೂ ಹೋಗಲ್ಲ ಅದು, ಆಯ್ತಾ. ನಿಮ್ಮ ಲೈಫ್ ಚೇಂಜ್ ಆಗ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಟೈಮ್ ಕೊಡೋದು ನಿಮ್ದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಕೊನೆ ಪಾಯಿಂಟು ತುಂಬಾ ಇಂಪಾರ್ಟೆಂಟು. ಇನ್ನು ಮೂರನೇದು ಬಂದ್ಬಿಟ್ಟು, ಕೆಲವ್ರು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತಾರೆ, ಮೊಬೈಲ್ ನೋಡಿಲ್ಲ ನೋಡಿಲ್ಲ ಅಂತ ಹೇಳಿದ್ರೆ ಅವ್ರ ದಿನ ಸ್ಟಾರ್ಟ್ ಆಗೋದೇ ಇಲ್ಲ. ಕೆಲವ್ರು ಮೊದಲೆಲ್ಲ ಏನು ಮಾಡ್ತಾರೆ, ಎದ್ದಿದ ತಕ್ಷಣ ದೇವ್ರ ಮುಖ ನೋಡ್ಕೊಂಡು ಇಲ್ಲ ಕೈ ನಿಮ್ಗೆ ಉಚ್ಕೊಂಡು ಹಿಂಗೆ ಇದು ಮಾಡೋರು. ಇವಾಗ ಹೆಂಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಎದ್ದಿದ ತಕ್ಷಣನೇ ಅವ್ರ ಮೊಬೈಲ್ ಬೇಕೇ ಬೇಕು. ಅಲ್ಲಿ ಮೊಬೈಲ್ ಆನ್ ಮಾಡ್ಬಿಟ್ಟು ಫಸ್ಟ್ ಹೋಗೋದು ವಾಟ್ಸಪ್ಪಲ್ಲಿ ಯಾರ್ಯಾರು ಕಂಡೋರ್ ಸ್ಟೇಟಸ್ ಹಾಕಿದ್ದಾರೆ ಅದು ನೋಡ್ಕೊಳ್ಳೋದು. ಇನ್ನೊಂದು ಬಂದ್ಬಿಟ್ಟು ರೀಲ್ಸ್ ನೋಡೋದು. ಬೆಳಗ್ಗೆ ಎದ್ದಿದ ತಕ್ಷಣ ರೀಲ್ಸ್ ನೋಡೋಕೆ ಶುರು ಮಾಡ್ಬಿಡ್ತಾರೆ.
ಅವ್ರು ರೀಲ್ಸ್ ನೋಡಿಲ್ಲ ಅಂತ ಹೇಳಿದ್ರೆ ಬೆಳಗಿನ ಜಾವ ಅವ್ರು ಇದೇ ಸ್ಟಾರ್ಟ್ ಆಗಲ್ಲ, ಅವ್ರ ರುಟೀನ್ಗಳೇ ಸ್ಟಾರ್ಟ್ ಆಗಲ್ಲ. ಆ ರೀತಿ ಅಡಿಕ್ಷನ್ ಆಗ್ಬಿಟ್ಟಿದ್ದಾರೆ. ದಯವಿಟ್ಟು ಬೆಳಿಗ್ಗೆ ಯಾರ್ಯಾರು ಮೊಬೈಲ್ಗಳನ್ನ ಯೂಸ್ ಮಾಡ್ತಾ ಇದ್ದೀರೋ ಅದು ಇವತ್ತಿಂದನೇ ಬಿಡಬೇಕು, ಆಯ್ತಾ? I will do it ಅಂತ ಅಲ್ಲಿ ಕಮೆಂಟ್ ಹಾಕ್ಬಿಟ್ಟು ಅದನ್ನ ಬಿ ಕಿತ್ತು ಬಿಸಾಕ್ಬೇಕು. ಅದನ್ನು ಮೊಬೈಲ್ನ ಕಿತ್ತು ಬಿಸಾಕ್ಬೇಡಿ, ಈ ದುರಭ್ಯಾಸನ ಕಿತ್ತು ಬಿಸಾಕಿ. ಈ ದುರಭ್ಯಾಸ ಕಿತ್ತು ಬಿಸಾಕಿದಾಗ ಆಯ್ತಾ ನಿಮ್ಮ ಮೈಂಡು ರಿಫ್ರೆಶ್ ಆಗುತ್ತೆ. ಎದ್ದಿದ ತಕ್ಷಣನೇ ಆಯ್ತಾ alarm ನ ಆಫ್ ಮಾಡಿ ಬ್ಲ್ಯಾಂಕೆಟ್ನ ಮಡಚಿಟ್ಟು ನಿಮ್ಮ ಏನಂತಾರೆ ನಿಮ್ಮ ಪಾಪಕರ್ಮಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ನಿಮ್ಮ ಕೆಲಸ ಏನಿದೆ ಅವತ್ತಿಂದು ಅದ್ರ ಬಗ್ಗೆ ನೀವು ಫೋಕಸ್ ಮಾಡಬೇಕು. ಎದ್ದಿದ ತಕ್ಷಣ ನೀವು ಮೊಬೈಲ್ ಹಿಡ್ಕೊಂಡು ಎರಡು ನಿಮಿಷ ಸ್ಟಾರ್ಟ್ ಆಗಿದ್ದು ಒನ್ ಅವರ್ ಅದನ್ನ ಸ್ಕ್ರೋಲ್ ಮಾಡಿ ಮುಖ ತೊಳ್ಕೊಂಡು ಮತ್ತೊಂದು ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು ಕೆಲ್ಸಕ್ಕೆ ಹೋಗ್ಬಿಡ್ತೀರ. ಮೈಂಡು ಒಂಥರ ಬ್ಲಾಕ್ ಆಗ್ಬಿಡುತ್ತೆ. ರೀಲ್ಸ್ಗಳು ನೋಡಿ, ಬೇರೆ ಈ ಸೋಷಿಯಲ್ ಮೀಡಿಯಾ ನೋಡಿ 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 ಮೈಂಡೇ ಒಂಥರ ಬ್ಲಾಕ್ ಆಗ್ಬಿಡುತ್ತೆ, ಆಯ್ತಾ? ನೀವು ಅಂಟಿಲ್ ಅನ್ಲೆಸ್ ನೀವು ಮುಖ ತೊಳೆದು ನಿಮ್ಮ ಅಥವಾ ನೀವು ಸ್ನಾನ ಮಾಡಿ ನಿಮ್ದೆಲ್ಲ ಕೆಲಸಗಳೆಲ್ಲ ಮುಗಿಸಿ ನೀವು ಆಫೀಸ್ಗೆ ಹೋಗ್ತೀರೋ ಮತ್ತೊಂದು ಹೋಗ್ತೀರೋ, ಬೆಳಗ್ಗೆ ಎದ್ದು ಒನ್ ಅವರ್ ಎರಡು ಅವರ್ ಮೊಬೈಲೇ ಯೂಸ್ ಮಾಡಬಾರ್ದು ಅದನ್ನು, ಆಯ್ತಾ? ಮೊಬೈಲೇ ಕಂಪ್ಲೀಟಾಗಿ ಯೂಸ್ ಮಾಡಿದಿರ ನಿಮ್ಮ ಮೈಂಡು ಆ ರೀತಿ ಟ್ರೈನ್ ಮಾಡಬೇಕು. ಆ ರೀತಿ ಟ್ರೈನ್ ಮಾಡಿದಾಗ ಮಾತ್ರ ಆಯ್ತಾ ನಿಮ್ಮ morning routine ಒಂದು ಕಡೆ ಫಿಕ್ಸ್ ಆಗುತ್ತೆ. ನಿಮ್ಮ morning routine ಫಿಕ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ, ಈ ಬ್ಯಾಡ್ ಹ್ಯಾಬಿಟ್ಸ್ಗಳನ್ನ ಕಿತ್ತು ಬಿಸಾಕಿಲ್ಲ ಅಂತ ಹೇಳಿದ್ರೆ, ಅದು ಎಸ್ಪೆಷಲಿ ಮೊಬೈಲ್ ನೋಡೋದು, ಅದನ್ನು ಇವತ್ತಿಂದನೇ ಕಿತ್ತು ಬಿಸಾಕ್ತೀನಿ ಅಂದ್ಬಿಟ್ಟು I will do it ಅಂತ ಅಲ್ಲಿ ನೀವು ಕಮೆಂಟ್ ಹಾಕ್ಲೇಬೇಕು. ದುರಭ್ಯಾಸಗಳೇ ಇದೆ ಮೇಯ್ನ್ ಇಂಪಾರ್ಟೆಂಟ್ ಪಾಯಿಂಟು. ಇದನ್ನ ಕಿತ್ತು ಬಿಸಾಕಿ, ಮೊಬೈಲ್ನ ನೋಡಬೇಡಿ. ಬೆಳಗ್ಗೆ ಎದ್ದು ಒನ್ ಅವರ್ ಎರಡು ಅವರ್ ಆಗೋವರೆಗೂ ಮೊಬೈಲ್ನ ಯೂಸ್ ಮಾಡಬೇಡಿ. ಅದನ್ನ ನೀವು ಇವತ್ತು ಶಪಥ ಅಂತ ತಗೋಬೇಕು ನೀವು ಅದನ್ನು, I will do it ಅಂದ್ಬಿಟ್ಟು. ಇನ್ನು ನಾಲ್ಕನೇದು ಬಂದ್ಬಿಟ್ಟು, ನಾಲ್ಕನೇ ದುರಭ್ಯಾಸ ಬಂದ್ಬಿಟ್ಟು, ಯಾರಿಗೂ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಬೇಕು, ಜಾಗಿಂಗ್ ಮಾಡಬೇಕು, excercise ಮಾಡಬೇಕು ಅನ್ನೋ ಮನಸ್ಥಿತಿನೇ ಬರ್ತಿಲ್ಲ ಅವ್ರಿಗೆ. ಎಷ್ಟೇ ಏನು ಮಾಡಿದ್ರು ಏನೋ ಒಂದು ಅದಕ್ಕೊಂದು ರೀಸನ್ ಕೊಟ್ಬಿಡೋದು, ಅಯ್ಯೋ ಮಾಡಿದ್ರೆ ಆಯ್ತು, ಹೋದ್ರೆ ಆಯ್ತು ಬಿಡುಗುರು, ಇದು ಇದರಿಂದ ಏನು ಯೂಸ್ ಆಗುತ್ತೆ ನನಗೆ, ಮೊಬೈಲ್ ನೋಡೋದ್ರಲ್ಲಿ ಇರೋ ಖುಷಿ, ನನ್ಗೆ ಕೂತ್ಕೊಂಡು ನೆಮ್ಮದಿಯಾಗಿರೋ ಖುಷಿ ನನಗೆ ಎಕ್ಸಸೈಸಲ್ಲಿ ವಾಕಿಂಗು ಜಾಗಿಂಗಲ್ಲಿ ಸಿಗ್ತಾ ಇಲ್ಲ, ಏನೋ ಜೋಶಿಗೆ ನಾನು ಇದು ಮಾಡ್ಬಿಡ್ತೀನಿ, ಯಾವುದೋ ನ್ಯೂ ಇಯರ್ ರೆಸಲ್ಯೂಷನ್ಗೋಸ್ಕರ ಮಾಡ್ಬಿಡ್ತೀನಿ, ಅಥವಾ ಯಾರೋ ಒಬ್ರು ಹೇಳಿದ್ರು ಅಂದ್ಬಿಟ್ಟು ಎರಡು ದಿವಸ ಮೂರು ದಿವ್ಸಕ್ಕೆ ಮಾಡೋದಲ್ಲ ಅದು, ಆಯ್ತಾ? ನೀವು ವಾಸವಾಗಿರಬೇಕಾಗಿರೋ ಸ್ಥಳನೇ ಈ ದೇಹ. ಈ ದೇಹಕ್ಕೆ ನೀವು ಅಷ್ಟೊಂದು ಡಿಸ್ರೆಸ್ಪೆಕ್ಟ್ ಮಾಡಿಕೊಂಡು ನೀವು ಎಕ್ಸಸೈಸೇ ಕೊಡ್ದಿರ, ಅದಕ್ಕೆ ಫಿಸಿಕಲ್ ಆಕ್ಟಿವಿಟಿನೇ ಕೊಡ್ತಿಲ್ಲ ಅಂತ ಹೇಳಿದ್ರೆ ನೀವು ಅದರಷ್ಟು ಡಿಸ್ರೆಸ್ಪೆಕ್ಟು ಇನ್ನೊಂದು ಲೈಫಲ್ಲಿ ಇಲ್ವೇ ಇಲ್ಲ. ನಿಮ್ಮ ಲೈಫಲ್ಲಿ ಎಂತಕ್ಕೆ ಇನ್ನೂ ನೀವು ಹಿಂದೆ ಉಳಿದಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ದೇಹಕ್ಕೆ ನೀವು ರೆಸ್ಪೆಕ್ಟ್ ಕೊಡ್ತಿಲ್ಲ. ನನ್ನ ಪ್ರತಿ ವಿಡಿಯೋಗಳಲ್ಲಿ, ಎಷ್ಟೊಂದು ವಿಡಿಯೋಗಳಲ್ಲಿ ಹೇಳೋ ಪ್ರಕಾರ excercise ತುಂಬಾ ಇಂಪಾರ್ಟೆಂಟು. ಅದು ಜಿಮ್ಮೇ ಅಂತಲ್ಲ, ಜಿಮ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಸ್ವಿಮ್ಮಿಂಗ್ ಆಗಿರ್ಬೋದು, ಏನೇ ಆಗಿರ್ಬೋದು, ಬೆಳಿಗ್ಗೆ ಎದ್ದು ಅದಕ್ಕೊಂದು ಫಿಸಿಕಲ್ ಆಕ್ಟಿವಿಟಿ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಭಾರಿ ಕಷ್ಟ ಆಗುತ್ತೆ ಅದು. ಯಾವ ಮಟ್ಟಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಇವತ್ತು ಹಾಸ್ಪಿಟ್ಲಲ್ಲಿ ನಳ್ಳಾಡ್ತಾ ಇದ್ದಾರೆ ಇನ್ನು ನಲ್ವತ್ತು, ನಲ್ವತ್ತೆರಡು ವರ್ಷ, ನಲ್ವತ್ತೈದು ವರ್ಷ, ಏನು ಹೊಟ್ಟೆಗಳು ಬಿಟ್ಕೊಂಡು ಈ ಕಾರ್ಡಿಯಾಕ್ ಅರೆಸ್ಟ್ಗಳು, ಹಾರ್ಟ್ ಅಟ್ಯಾಕ್ಗಳು ಇವೆಲ್ಲ ಸಿಕ್ಕಾಪಟ್ಟೆ ಆಗ್ತಾದೆ. ಬೆಳಿಗ್ಗೆ ಎದ್ದಿದ ತಕ್ಷಣನೇ ಮುಖ ತೊಳೆದು ನೀಟಾಗಿ ಬ್ರಷ್ಗಳೆಲ್ಲ ಮಾಡಿಕೊಂಡು ಆಯ್ತಾ ನೀವು ಫ ಒಂದು ಇಪ್ಪತ್ತು ನಿಮಿಷ ಫಿಸಿಕಲ್ ಆಕ್ಟಿವಿಟಿ ಮಾಡಿಬಿಟ್ರೆ ಅಂತ ಹೇಳಿದ್ರೆ ನಿಮ್ಮ ಮಾರ್ನಿಂಗ್ ರುಟೀನಲ್ಲಿ ಒಂದು ದೊಡ್ಡ ಆಯ್ತಾ ಒಂದು good habits ನ ಅಳವಡಿಸ್ಕೊಂಡಂಗಾಗತ್ತೆ. ದಯವಿಟ್ಟು ನಿಮ್ಮ morning routine ನಲ್ಲಿ ಇದನ್ನು ಕಂಪಲ್ಸರಿ ಇನ್ವಾಲ್ವ್ ಮಾಡ್ಕೋಬೇಕು excercise. ಈ ದುರಭ್ಯಾಸ, ಈ ಕೂತ್ಕೊಂಡು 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 ಬರೀ ಮಲ್ಕೊಂಡು ಮಲ್ಕೊಂಡು ಎದ್ಬಿಟ್ಟು ಸೀದಾ ಆಫೀಸ್ಗೆ ಹೋಗೋದಲ್ಲ. ಆ ದುರಭ್ಯಾಸನ ಕಿತ್ತು ಬಿಸಾಕಿ ಈ ಒಳ್ಳೆ ಅಭ್ಯಾಸನ ಅಳವಡಿಸ್ಕೊಳ್ಳಿ. excercise ನ ಕಂಪಲ್ಸರಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಬೆಳಗಿನ ಜಾವ excercise ಮಾಡೋರು ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಅವ್ರ ಮೈಂಡು ಎನರ್ಜೆಟಿಕ್ ಆಗಿರುತ್ತೆ. ಇದನ್ನ ನೀವು ಇವತ್ತಿಂದನೇ ಅಳವಡಿಸ್ಕೊಂಡು I will do it ಅಂತ ಅಲ್ಲಿ ನೀವು ಕಮೆಂಟ್ ಹಾಕಿ ಅಲ್ಲಿ ನನಗೆ, ಅದಕ್ಕೆ ನಾನು ನಿಮ್ಗೆ ರಿಪ್ಲೈ ಮಾಡ್ತೇನೆ. ಇನ್ನು ಐದನೇ ದುರಭ್ಯಾಸ ಬಂದ್ಬಿಟ್ಟು ಈ breakfast ಗಳನ್ನ, ಆಯಿತಾ, breakfast ಗಳನ್ನ ಸ್ಕಿಪ್ ಮಾಡೋರು ಸಿಕ್ಕಾಪಟ್ಟೆ ಆಗೋಗಿದ್ದಾರೆ. ಯಾವ ಮಟ್ಟಿಗೆ breakfast ನ ಸ್ಕಿಪ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಯ್ಯೋ ನಾಷ್ಟ ತಿಂದರೆ ಆಯಿತು ಬಿಟ್ಟರೆ ಆಯಿತು ಅಂದ್ಕೊಂಡು ಕೆಲವರು ನಾಷ್ಟಾನೇ ಮಾಡದೆ ಮಾಡದಿರ ಸೀದಾ ಹೋಗ್ಬಿಡ್ತಾರೆ ಆಫೀಸ್ಗಳಿಗೆ. ಹೋಗಿ ಅಲ್ಲಾದರೂ ತಿಂತಾರಾ? ತಿನ್ನಲ್ಲ. ಈ ಬಿಡು ಇನ್ನೇನು ಲಂಚ್ ಟೈಮ್ ಬರುತ್ತಲ್ಲ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ಅದು ನಿಮ್ಮ ಲೈಫಿಗೆ ಯಾವ ಮಟ್ಟಕ್ಕೆ ಥ್ರೆಟನ್ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಈಗ ಗೊತ್ತಾಗಲ್ಲ. ಮುಂದೆ ಹೋಗ್ತಾ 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 ಈ ಗ್ಯಾಸ್ಟ್ರಿಕ್ ಇವೆಲ್ಲ ಗ್ಯಾಸ್ ಟ್ರಬಲ್ಗಳೆಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ ಯಾಕೆ ಗುರು ನಾನು ಹಿಂಗೆ ಮಾಡ್ಕೊಂಡೆ, ಟೈಮ್ ಟು ಟೈಮ್ ಊಟ ತಿಂದಿದ್ರೆ, ಟೈಮ್ ಟು ಟೈಮ್ ನಾಷ್ಟ ಮಾಡಿದ್ದಿದ್ರೆ ಇವತ್ತು ನಾನು ಈ ಸ್ಥಿತಿಲಿ ಇರ್ತಿರ್ಲಿಲ್ಲ ಅಂದ್ಕೊಂಡು ನಿಮ್ಗೆ ಅವತ್ತು ಗೊತ್ತಾಗುತ್ತೆ. ದಯವಿಟ್ಟು ನಿಮ್ಮ ನಾಷ್ಟಾನ ಸ್ಕಿಪ್ ಮಾಡಬೇಡಿ. ಅದನ್ನು ಸ್ಕಿಪ್ ಮಾಡಿದ್ರೆ ನೀವು ನಿಮ್ಮ ಲೈಫ್ಗೆ ಯಾವ್ಯಾವ ಕಾಯಿಲೆಗಳು ಬರಬೇಕು, ನಿಮ್ಮ ದೇಹಕ್ಕೆ ಏನೇನು ಕಾಯಿಲೆಗಳೆಲ್ಲ ಬರಬೇಕು ಅದೆಲ್ಲ ಆವರಿಸ್ಕೊಳ್ಳೋಕೆ ಶುರು ಆಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ನೀವು ನಿಮ್ಮ ಬಾಡಿಗೆ ಯಾವ ಮಟ್ಟಿಗೆ ಮೀಲ್ಸ್ ಕೊಡ್ತೀರೋ ಅದು ನಿಮ್ಮ ಏನಂದ್ರೆ ಕಂಪ್ಲೀಟಾಗಿ ನಿಮ್ಮ ಡೇನ ಡಿಸೈಡ್ ಮಾಡುತ್ತೆ, ನಿಮ್ಮ ಡೇ ಎನರ್ಜಿನ ಡಿಸೈಡ್ ಮಾಡುತ್ತೆ, ಆಯಿತಾ. ಪ್ರೋಟೀನ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಫೈಬರ್ಸ್ ಆಗಿರ್ಬೋದು, ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು. ಪ್ರೋಟೀನ್ ಅಂತ ಹೇಳಿದ್ರೆ ಆಯಿತಾ ಮೊಟ್ಟೆ ಆಗಿರ್ಬೋದು, ವೆಜಿಟೇರಿಯನ್ಸ್ ಆಗಿದ್ರೆ ಈ ಚೆನ್ನ ಬರ್ಬೋದು, ಅಥವಾ ಏನಂತಾರೆ ಮಿಕ್ಕಿದ್ದು ಯಾವ್ದಾವ್ದು ಪ್ರೋಟೀನ್ಸ್ ಎಲ್ಲ ಇದೆ ವೆಜಿಟೇರಿಯನ್ ಅಲ್ಲೂ, ಪನ್ನೀರು ಮತ್ತೊಂದು ಮಗದೊಂದು, ನಿಮಗೆ ಯಾವ್ದು ಸೂಟ್ ಆಗುತ್ತೋ ಆಯಿತಾ. ಬೆಳಗ್ಗೆ ಎದ್ದು ಸ್ವಲ್ಪ ಪ್ರೋಟೀನ್ ಆಯಿತಾ, ಅನ್ನನೋ ಅಥವಾ ಚಪಾತಿನೋ ಅಥವಾ ಓಟ್ಸೋ ನಿಮಗೆ ಏನು ಸೂಟೇಬಲ್ಲು ನಿಮ್ಮ ನಿಮ್ಮ ಡಯಟ್ಗೆ ಸೂಟ್ ಮಾಡಿಕೊಂಡು ಬೆಳಗ್ಗೆ ಎದ್ಬಿಟ್ಟು ಪ್ರಾಪರ್ breakfast ಮಾಡಿಕೊಂಡು ನಂತರ ನೀವು ಕೆಲಸಕ್ಕೆ ಆಯಿತಾ ಮುಂದುವರಿಬೇಕು. ಅದನ್ನ ಬಿಟ್ಟು ನೀವು breakfast ನ ನಾನು ಮಾಡೋದೇ ಇಲ್ಲ, ಮಧ್ಯಾಹ್ನ ಮಾಡ್ಕೊತೀನಿ ಅಂತ ಹೋದರೆ ಮೂವತ್ತು ಮೂವತ್ತೆರಡು ವರ್ಷಕ್ಕೆಲ್ಲ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗಿ ಆಯಿತಾ ದೊಡ್ಡ ವನವಾಸಗಳು ಅನುಭವಿಸ್ಬೇಕಾಗತ್ತೆ. ಪ್ರತಿನಿತ್ಯ ನೀವು ಹಾಸ್ಪಿಟ್ಲಿಗೆ ತಿರುಗಬೇಕಾಗತ್ತೆ. ದಯವಿಟ್ಟು ನಿಮ್ಮ ಮಾರ್ನಿಂಗ್ ರುಟೀನಲ್ಲಿ ಈ ದುರಭ್ಯಾಸನ ಕಿತ್ತು ಬಿಸಾಕ್ಬೇಕು ನೀವು, ಆಯಿತಾ. ಕಿತ್ತು ಬಿಸಾಕಿ I will do it ಅಂತ ಅಂದ್ಕೊಂಡು ಆಯಿತಾ ಪ್ರತಿನಿತ್ಯ ನೀವು ಒಂದು ಟೈಮಿಂಗ್ನ ಫಿಕ್ಸ್ ಮಾಡ್ಕೊಂಡು ಬೆಳಗ್ಗೆ ಎಂಟು ಗಂಟೆ ಒಳಗಡೆ ನಾನು breakfast ಮಾಡ್ತೀನಿ ಅಂದ್ರೆ ಈಗ ಅಥವಾ ಒಂಬತ್ತು ಗಂಟೆ ಒಳಗಡೆ ನಾನು breakfast ಮಾಡ್ಕೊಂಡು ಹೋಗೇ ಹೋಗ್ತೀನಿ ಅಂತ ಮೈಂಡ್ ಫಿಕ್ಸ್ ಆಗಿಬಿಟ್ಟು ಪ್ರತಿನಿತ್ಯ ನೀವು breakfast ನ ಸ್ಕಿಪ್ ಮಾಡಿದಿರಾ ತಿಂದಿರಾ ನೀವು ಆಚೆ ಹೋಗಂಗೆ ಇಲ್ಲ. ಒಂದು ಟೈಮ್ ಸ್ಲಾಟ್ನ ಫಿಕ್ಸ್ ಮಾಡ್ಕೊಂಡು ತಿಂದು ನಂತರ ನೀವು ಕೆಲಸಕ್ಕೆ ಮುಂದುವರಿಯೋದು. ಆವಾಗ ಈ ದುರಭ್ಯಾಸ ಇದು ಈ ಸ್ಕಿಪ್ ಮಾಡೋದು ಆ ಮೈಂಡಿಂದನೂ ಕಿತ್ತು ಹೋಗುತ್ತೆ. ಎಂಥ ಕಷ್ಟ ಬಂದ್ರೂ ಪರವಾಗಿಲ್ಲ ಗುರು, ನಾನು ಬೆಳಿಗ್ಗೆ ನಾಷ್ಟ ತಿಂದ್ಬಿಟ್ಟೆ ಹೋಗೋದು ಅಂತ. ಇವತ್ತು ನಾನು ಹೇಳ್ತಿರೋ ಪಾಯಿಂಟ್ ನೀವು ತುಂಬ ಸಿಂಪಲ್ ಅನ್ನಿಸ್ಬೋದು, ಬಟ್ ಇದು ಕೊನೆವರೆಗೂ ನೋಡ್ತಿರೋರ್ಗೆ ಮಾತ್ರ ಗೊತ್ತಾಗುತ್ತೆ ಇದು ಎಷ್ಟು ಅವ್ರ ಲೈಫಿಗೆ ಇಂಪಾರ್ಟೆಂಟು ಅಂತ.
ಇನ್ನು ಕೊನೆಯದಾಗಿ ಬಂದ್ಬಿಟ್ಟು ಲಾಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಫೈನಲ್ ಪಾಯಿಂಟ್ ಬಂದ್ಬಿಟ್ಟು ನಿಮ್ಮ ಪ್ರತಿನಿತ್ಯ ನಾಳೆ ಏನು ಮಾಡಬೇಕು ಅನ್ನೋದು ನೀವು ಇವತ್ತಿನ ಡಿಸೈಡ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ಆಯಿತಾ, ನಿಮ್ಮ ಲೈಫಲ್ಲಿ ಆ ಪರ್ಪಸ್ ಇಲ್ಲ ಅಂತ ಹೇಳಿದ್ರೆ ನೀವು ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ. ನಿಮ್ಮ ಬೆಳಗಿನ ಜಾವದ ರುಟೀನ್ ನೀವು ನಾಳೆ ಏನು ಮಾಡಬೇಕು ಅನ್ನೋದು ಕಂಪ್ಲೀಟಾಗಿ ನಿಮ್ಮ ಟಾಸ್ಕ್. ಆ ಟಾಸ್ಕು ಇವತ್ತೇ ರೆಡಿಯಾಗಿ ಇಟ್ಕೋಬೇಕು ನೀವು ಅದನ್ನು. ಬೆಳಗ್ಗೆ ಎದ್ದಿದ ತಕ್ಷಣನೇ ನೀವು ಒಂದು ಬುಕ್ಕು ತಗೊಂಡು ಇವತ್ತು ನಾನು ಏನೇನು ಮಾಡಬೇಕು, ಏನೇನು ಕತೆ, ಇದು ಸಿಂಪಲ್ ಅನ್ನಿಸ್ಬೋದು ಗುರು. ಯಾರ್ಯಾರಿಗೆ ಲೈಫಲ್ಲಿ ದೊಡ್ಡ ಪರ್ಪಸ್ ಇದೆಯೋ, ಗೋಲ್ ಇದೆಯೋ, ಅಥವಾ ಎಜುಕೇಷನಲ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಏನೇ ಆಗಿರ್ಬೋದು, ಇವತ್ತೇನಿದೆ ಅಂದ್ಬಿಟ್ಟು ಒಂದು ಮೂರು ಪಾಯಿಂಟ್ಸ್ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ನೀವು ಬರೆದಿಟ್ಬಿಟ್ಟು ಅವತ್ತಿನ ದಿನ ನೀವು ಪ್ಲ್ಯಾನ್ ಮಾಡಿಬಿಟ್ರಿ ಅಂತ ಹೇಳಿದ್ರೆ ನಿಮ್ಮ ಕೆಲಸಗಳು ಯಾವ್ದ್ಯಾವ್ದು ಡಿಲೇ ಆಗ್ತಿದೆ, ನೀವು ಯಾವ್ದಾವ್ದು ಮಾಡೋಕ್ಕಾಗ್ತಿಲ್ಲ, ಕಂಪ್ಲೀಟಾಗಿ ಅದು ಏನಂತಾರೆ ಫುಲ್ಫಿಲ್ ಆಗೋಗುತ್ತೆ. ಅದು ಎಲ್ಲ ಕೆಲಸಗಳು ಅದು ಕಂಪ್ಲೀಟ್ ಆಗೋಗುತ್ತೆ, ಯಾವುದು ಇನ್ಕಂಪ್ಲೀಟೇ ಆಗಲ್ಲ. ಕೆಲವ್ರು ಏನು ಮಾಡ್ಬಿಡ್ತಾರೆ, ಅಯ್ಯೋ ನಾನು ಏನೋ ಮಾಡಬೇಕು ಅನ್ಕೊಂಡಿದ್ದೆ ಅನ್ಕೊಂಡು ಬೆಳಗ್ಗೆ ಇಲ್ಲಿ ಮೈಂಡಲ್ಲಿ ಇಟ್ಕೊಂಡಿರ್ತಾರೆ, ರಪ್ ಅಂತ ಅಲ್ಲಿ ಎಲ್ಲೋ ಆಚೆ ಕಡೆ ಹೋಗ್ಬಿಟ್ಟು ಆ ಕೆಲಸನೇ ಸ್ಕಿಪ್ ಮಾಡ್ಬಿಡ್ತಾರೆ, ಮಾಡೋದಕ್ಕೆ ಆಗಲ್ಲ. ಆ ಬೆಳಗ್ಗೆ ಮಾ ಬೆಳಗ್ಗೆ ಒನ್ ಅವರಲ್ಲಿ ಆಗೋ ಕೆಲಸನ ಸಾಯಂಕಾಲದವರೆಗೂ ಮಾಡಿಕೊಂಡು ಕೊನೆಗೂ ಅದು ಮಾಡಿದಿರ ನೆಕ್ಸ್ಟ್ ಡೇಗೆ ಮಾಡ್ಬಿಡ್ತಾರೆ ಅದನ್ನು. ಈ ರೀತಿ ಮಾಡ್ಕೊಂಡ್ರೆ ಲೈಫಲ್ಲಿ ಯಾವುದನ್ನು ಅಚೀವ್ ಮಾಡೋಕ್ಕಾಗಲ್ಲ. ನಾವೇನೋ ಒಂದು ಅನ್ಕೊಂಡಿದೀವಿ ಅಂತ ಹೇಳಿದ್ರೆ ಆ ಟೈಮಲ್ಲಿ ಅದ್ರ ಪ್ರಕಾರ ಮಾಡ್ಬಿಡ್ಬೇಕು. ಅದು ಮಾಡಬೇಕು ಅಂತ ಹೇಳಿದ್ರೆ ಅವತ್ತಿನ ದಿನದಲ್ಲಿ ಇದನ್ನ ನಾವು ಫಿಕ್ಸ್ ಮಾಡ್ಕೋಬೇಕು, ಇಲ್ಲ ಬರ್ದಿಟ್ಕೊಬಿಡ್ಬೇಕು, ಇಲ್ಲ ಇವತ್ತು ಈ ಟೈಮಲ್ಲಿ ಇದನ್ನ ಮುಗಿಸ್ಬಿಡ್ಬೇಕು ನಾನು ಅನ್ಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಚಿಕ್ಕ ನೋಟ್ಬುಕ್ಕಲ್ಲಿ ಬರ್ದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಬಿಟ್ರಿ ಅಂತ ಹೇಳಿದ್ರೆ ಅಲ್ಲಿ ನಿಮ್ಮ ಮೈಂಡು ಫಿಕ್ಸ್ ಆಗೋಗುತ್ತೆ. ಅದು ದಯವಿಟ್ಟು ನೀವು ಅವತ್ತಿನ ದಿನ ಏನು ಮಾಡಬೇಕು ಅನ್ನೋದು ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಎಷ್ಟು ಒಂದು ಎರಡು ನಿಮಿಷನೂ ಹಿಡಿಯ ಹಿಡಿಯಲ್ಲ ಗುರು. ನೀವು ಮೊಬೈಲ್ ನೋಡ್ತಿರಲ್ಲ, ಒಂದು ಐದು ಐದಾರು ರೀಲ್ಸ್ಗಳು ನೋಡ್ತಿರಲ್ಲ, ಅಷ್ಟೇ ಟೈಮ್ ಹಿಡಿಯೋದು. ಅವತ್ತಿನ ದಿನ ಏನು ಮಾಡಬೇಕು ಅಂದ್ಕೊಂಡು ಒಂದು ಚಿಕ್ಕದಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಟಕ್ಕಂತ ಡೇನ ಸ್ಟಾರ್ಟ್ ಮಾಡಿ, ಆಯಿತಾ? ಸುಮ್ಮನೆ ಸೋಂಬೇರಿಗಳ ಥರ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತ್ಕೋಬೇಡಿ. ಈ ಇಷ್ಟು ದುರಭ್ಯಾಸಗಳನ್ನ ಬಿಟ್ಟು ಈ ಒಳ್ಳೆ ಅಭ್ಯಾಸಗಳನ್ನ ಅಳವಡಿಸ್ಕೊಂಡು ನಿಮ್ಮ morning routine ನ ನೀವು ಫಿಕ್ಸ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಲೈಫಲ್ಲಿ ಯಾವ ಮಟ್ಟಕ್ಕೆ ಟ್ರಾನ್ಸ್ಫಾರ್ಮ್ ಆಗುತ್ತೆ ಅನ್ನೋದು ನೀವೇ ನನಗೆ ಪ್ರತಿನಿತ್ಯ ಕಮೆಂಟ್ ಹಾಕ್ತಿರ್ತೀರಲ್ಲ, ಅದೇ ರೀತಿ ನೀವು ಮತ್ತೆ ಮುಂದಕ್ಕೂ ಕಮೆಂಟ್ ಹಾಕ್ತಿರ್ತೀರ, ಆಯಿತಾ? ನೀವೇನಂತ ಹಾಕ್ಬೇಕು ಹೇಳಿ ಇವತ್ತು? I will do it. ಏನೇ ಪ್ರಾಬ್ಲಮ್ ಬಂದ್ರೂ ಪರವಾಗಿಲ್ಲ, ಎಷ್ಟೇ ಅಡೆತಡೆಗಳು ಬಂದರೂ ಪರವಾಗಿಲ್ಲ, I will do it ಅಂತ ನೀವು ಅಲ್ಲಿ ಕಮೆಂಟ್ ಹಾಕಿ, ನಾನು ಮಾಡೇ ಮಾಡ್ತೀನಿ, ಆ ದುರಭ್ಯಾಸಗಳನ್ನ ನಾನು ಕಿತ್ತು ಈ ಒಳ್ಳೆ ಅಭ್ಯಾಸಗಳನ್ನ ಅಳವಡಿಸ್ಕೊತೀನಿ ಅನ್ಕೊಂಡು ನಿಮಗೆ ನೀವು ಚಾಲೆಂಜ್ ತಗೊಂಡು ಇದನ್ನು ಮಾಡಬೇಕು, ಆಯಿತಾ? ನಾನು ಏನಂತಾರೆ ಎಲ್ರಿಗೂ ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಏಂತಕ್ಕಂತ ಹೇಳಿದ್ರೆ ಪಾಪ ಸುಮಾರು ಜನ ಲಾಯಲ್ ಆಗಿ ಕಮೆಂಟ್ಸ್ ಮಾಡ್ತಿರ್ತಾರೆ. ನಾನು ಸುಮಾರು ಜನಕ್ಕೆ ರಿಪ್ಲೈ ಮಾಡಿದ್ದೀನಿ, ಸುಮಾರು ಜನಕ್ಕೆ ರಿಪ್ಲೈ ಮಾಡೋಕ್ಕಾಗಿರಲ್ಲ, ಮಾಡ್ತೀನಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ, ಆಯಿತಾ? ನೀವೆಲ್ಲ ಪಾಸಿಟಿವ್ ಆಗಿ ನಿಮ್ಮ ಲೈಫ್ನ ಟ್ರಾನ್ಸ್ಫಾರ್ಮ್ ಮಾಡ್ಕೋಬೇಕು ಅಂತ ನನ್ನ ಚಾನಲ್ಗೆ ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಆಯಿತಾ? ಲೈಕ್ಸು ಮಾಡ್ತಾ ಇದ್ದೀರಾ, ಪ್ರತಿನಿತ್ಯ ಏನಂತಾರೆ ನನ್ನ ಚಾನಲಲ್ಲಿ ವ್ಯೂಸು ನೀವು ಇನ್ಕ್ರೀಸ್ ಮಾಡ್ತಾ ಇದ್ದೀರಾ.
ನೀವು ಇನ್ಕ್ರೀಸ್ ಮಾಡ್ತಾ ಇದ್ರೆ ನನಗೂ ಒಂದು motivation ಸಿಗುತ್ತೆ. ನಾನು ಇನ್ನೂ ಹೆಚ್ಚೆಚ್ಚಿಗೆ ನಿಮಗೆ ಇನ್ಸ್ಪೈರ್ ಮಾಡಬೇಕು ಅಂತ ನನಗೂ ಏನಂತಾರೆ, ಪ್ರತಿನಿತ್ಯ ಎಷ್ಟೇ ನನ್ನ ಬ್ಯುಸಿ ಇರ್ಬೋದು, ಇಲ್ಲ ನನ್ನ ಲೈಫಲ್ಲಿ ಏನೇನೋ ಪ್ರಾಬ್ಲಮ್ ಬಂದ್ರೂ ಇಲ್ಲ ಇವ್ರಿಗೊಂದು ಏನೋ ಒಂದು ನಾನು ಇನ್ಸ್ಪೈರ್ ಮಾಡಬೇಕು, ಏನೋ ಒಂದು ಒಳ್ಳೆ ವಿಷಯ ತಿಳಿಸ್ಬೇಕು ಅನ್ನೋದು ನನ್ನ ಮೈಂಡಲ್ಲೂ ಬಂದು ಕೂತ್ಕೊಳ್ಳುತ್ತೆ, ಆಯಿತಾ? ಇದೇ ರೀತಿ ನನಗೂ ಸಪೋರ್ಟ್ ಮಾಡ್ತಾ ಇರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇರಿ. Thank you so much.